ಮಗ ಮಗ ಅವ್ವ ಮಗ ಲವ್ ಶೋಭಾ ಶೋಭಾ ಅವ್ವ.
ಏನಪ್ಪ ಅಂತಿಲ್ವಾ, ಕೇಳಿಸ್ತಿಲ್ವಾ?
ಇಲ್ಲ ಕಲ, ಕೇಳಿಸ್ಲಿಲ್ಲ. ಬೈಲಿ ಬೈಲಿ, ನಿನ್ ಕುಟೋಸಿ ಮಾತಾಡ್ಬೇಕು, ಕೂತ್ಕೋ.
ತಡಪ, ಕೆಲಸವೇ ಬೆಳಗ್ಬೇಕು.
ಅಯ್ಯೋ, ಅಲ್ಲಿ ಬಿದ್ದಿರ್ಲಿ, ಬಾಯ್ಲಿ ಬಾ ಮಗ ಇಲ್ಲಿ ಬೈಲಿ, ಹುಸಿ ಮಾತಾಡ್ಬೇಕು, ಕೂತ್ಕೋ ಬೈಲಿ.
ಹ್ಞೂ ಸರಿ, ಬರ್ತೀನಿ ತಾಡು. ಅಪ್ಪ, ಏನು?
ಓ ಕೂತ್ಕೋಸಿಯಾ, ಮಾತಾಡ್ಬೇಕು ಅಂತ ಹೇಳ್ತಿರಲ್ಲ, ಕೂತ್ಕೋ ಮಗಳೇ, ಕೂತ್ಕೋ ಕೂತ್ಕೋವ.
ಏನಪ್ಪ, ಅದೇನು ಹೇಳು.
ಮಗ, ನಾನೊಂದು ಮಾತು ಹೇಳ್ತೀನಿ, ನನ್ನ ಮಾತು ನೀನು ಕೇಳಿಯವ್ವ, ಕೇಳಿಯಾ?
ಏನಪ್ಪ, ಅದೇನು ಹೇಳು.
ಅವ್ವ, ನಾನು ನೆನೆ ದಿವಸ ಗಂಡು ಮನೆ ನೋಡಕ್ಕೆ ಹೋಗಿದ್ನಲ್ಲ, ಮನೆ ಮಠ ಏ ಬದುಕು ಒಟ್ಟಿಗೆ ಈಗ ಸಿಟಿಲಿ ಅವ್ರದೇ ಅಂತ ಹೇಳಕ್ಕಾದದೋ ಇಲ್ಲ ಬಾಡಿಗೆದೋ, ಇರೋ ಮನೆ ಮಾತ್ರ ಚೆನ್ನಾಗದೆ, ಅದರಲ್ಲಿ ಎರಡು ಮಾತಿಲ್ಲ. ಮನೆ ಪೈನಾಗದೆ, ಅದೇನು ಬಾಡಿಗೆ ಮನೆಯೋ ಸ್ವಂತ ಮನೆ ಅಂತಾರೆ. ಈಗ ಕಂಡಿದವ, ನಾವೇನು ಪತ್ರ ಇಸ್ಕೊಂಡು ನೋಡಿದವ, ಅವ್ರ ಹೆಸ್ರಲ್ಲಿರೋದ, ಅವ್ರು ಹೇಳಿದ್ರು ನಾವು ಅಂದ್ಕೊಂಡು ಮನೆ ಮಾತ್ರ ಚೆನ್ನಾಗದೆ ಆಯಿತಾ. ಆದರೆ ಗಂಡು ನಡವಳಿಕೆ ನನಗೆ ಇಷ್ಟ ಆಗಲಿಲ್ಲ ಕಣ್ಮಗ.
ಯಾಕೆ, ಏನು ಮಾಡಕ್ ಬಂದಿದ್ದ?
ಏನು ಮಾಡಕ್ಕೆ ಬಂದಿದ್ದ ಅಂದರೆ, ಅವು ನಾನು ಹೋದ್ವಾ, ಹೋಗಿ ಕಾಲ ತಟ್ಟಿದ್ರೆ ಅವಳು ಬಂದು ಚಿಲ್ಕ ತೆಗಿತಾವಳಲ್ಲ, ಪಕ್ಕದ ಮನೆಯೊಳಗೆ ಇಲ್ಲೇನು ಕೆಲಸ, ಕದ ಹಾಕೊಂಡು ಒಳಗೆ ಏನು ಮಾಡ್ತಾಯಿದ್ರು, ಅವೆಲ್ಲ ನಾವು ಯೋಚನೆ ಮಾಡ್ಬೇಕಲ್ವಾ. ನಿಮ್ಮವ್ವ ಏನೋ ಆತ್ರಗೆಟ್ಟೊಳಂಗೆ ಏನೇನೋ ಬೊಗಳ್ತಾಳೆ ಅವಳು. ನಿಮ್ಮವ್ವನಿಗೆ ಬುದ್ಧಿ ಇಲ್ಲ ಕಣ್ಮಗ, ಬುದ್ಧಿ ಇಲ್ಲ. ಅವಳು ಬುದ್ಧಿ ಇದ್ದಿದ್ರೆ ಇಷ್ಟೆಲ್ಲ ಇದು ಮಾಡ್ಕೊತಿದ್ಲ. ನಾನು ಹೇಳೋದು ಕೇಳು, ಬೇಡ ಬೇಡ ಕಣ್ಮಗ. ಅಣ್ಣದೆಲ್ಲ ಪಕ್ಕದೂರಲ್ಲಿ ನೋಡಿದನಂತೆ, ಬೇಕಾದಂಗೆ ಇದ್ದದಂತೆ, 10 ಎಕರೆ ಜಮೀನು ತೊಟ್ಟಿ ಎಟ್ಟಿ ಗಂಡು ಯಾವಾರ ತಾನೇ ಮಾಡೋದಂತೆ, ಎಲ್ಲ ಬೇಕಾದಂಗೆ ದುಡ್ಡು ಕಾಸು ಮಡಗಿದಾರಂತೆ ಕಣವ. ಸುಮ್ಮನೆ ಗೊತ್ತಿಲ್ದ ತಕ ಆಗ್ಬಿಟ್ಟು ಪರ್ದಾಡೋಕ್ಕೆ ದೂರದ ಬೆಟ್ಟ ನುಣ್ಗೆವ ಕೇಳು, ನಾನು ಹೇಳ್ತೀನಿ, ಬೇಡ ಬೇಡ. ಇದು ಗೊತ್ತಿರೋ ಜಾಗದಲ್ಲಿ ಕಣ್ಣು ಜಾಗತಕ್ಕ ಆಗಬೇಕು. ನಾವೇ ಬರೋಕ್ಕೆ ಹೋಗೋಕ್ಕೆ ಹತ್ರ ಆಯ್ತದೆ. ಏನು ಹೊಸಿ ದೂರುಲ, ಹೊಸಿ ದೂರ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಸಾಕಾದಂಗೆ ಆಗೋಯ್ತು ಮಗ. ಈ ಪಕ್ಕದೂರ್ಗಾದ್ರೆ ಬತ್ತಾ ಹೋಯ್ತಾ ನೋಡ್ಕೋಬೋದು, ಸರಿಯಾ? ಸುಮ್ಮನೆ ನೀನು ಒಪ್ಕೋಬೇಡ ಕಣವ. ಅವ್ನಿಗೆ ಹೇಳು ನಾನು ಆಯ್ಕಿಲ್ಲ ಅಂತ, ಅಣ್ಣ ನೋಡ್ಬಿಟ್ಟು ಮಾಡ್ತಾನೆ ಅಚ್ಚುಕಟ್ಟಾಗಿರತ್ತಕ್ಕೆ, ನಾವೆಲ್ಲ ನೋಡ್ಬಿಟ್ಟು ಮಾಡ್ತೀವಿ. ಅಲ್ಲಿ ಯಾಕೋ ನನಗೆ ವಾತಾವರಣ ಹಿಡೀಲಿಲ್ಲ ಕಣ್ಮಗ. ಅವರಿಬ್ಬರೂ ಹೇಳ್ತೀಯ ಟೀ ಮಡ್ಗೋಗು ಅಂದರೆ ಮಡ್ಗಕ್ಕೆ ಅವಳಾರು ಹೋಗ್ಬೇಕು ತಾನೆ, ಇವನು ಇರ್ಬೇಕು ತಾನೆ ನಮ್ಮ ಜೊತೆ ಕುತ್ಕೊ ಮಾತಾಡ್ಬೇಕು ತಾನೆ, ಇನ್ಗುಟ್ಲೆ ಓದಕ್ಕೂ ಆಣಗೆ. ಅವೆಲ್ಲ ಒಳ್ಳೆ ನಡವಳಿಕೆಯಾ? ಆಮೇಲೆ ಕಣ್ಣು ಬಾಯಿ ಬಿಡ್ಬೇಕಾಯ್ತದೆ ಕಣ್ಮಗ, ಹುಷಾರು. ಬೇಡ ಬೇಡ, ಹೇಳ್ತಾನೆ ಕೇಳ್ಕೊ, ಇವೆಲ್ಲ ಸರ್ಬತ್ತೆ ಇಲ್ಲ ಆಯಿತಾ. ಸುಮ್ಮನೆ ಅಣ್ಣ ಹೇಳ್ತಾವು, ಅಣ್ಣ ಒಪ್ಪುತ್ತಾವು ಆಗ್ಬಿಟ್ಟು ಸುಮ್ಮನೆ ನಿಮ್ಮದೇಗಿರೋದು ಕಲಿ ಮಗಳೇ. ನಿಮ್ಮ ಅವ್ವನ ಮಾತು ಕೇಳಬೇಡ ನೀನು. ನಿಮ್ಮವ್ವ ದಡ್ಡಿ, ನಿಮ್ಮವ್ವ ತಿಳುವಳಿಕೆ ಇಲ್ಲ ಅಷ್ಟು. ಏನೋ ಸುಮ್ಮನೆ ನೋಡ್ಬಿಟ್ಟು ಚೆನ್ನಾಗಿ ತೊಳ್ಕೊಬಳ್ಕು ನೋಡ್ಬಿಟ್ಟು ಒಪ್ಕೋತಾವಳೆ. ನಾಳೆ ದಿವಸಕ್ಕೆ ಕಣ್ಣು ಬಾಯಿ ಬಿಟ್ಬೇಕಾಯ್ತದೆ ಮಗ, ಆಯಿತಾ? ಬೇಡ ಕತೆ, ಬೇಡ ಅಂತ ಅಂದ್ಬಿಡ್ಲ ನೀನು, ಯಾಕೋ ನಮ್ಮ ಮನ್ಸಿಗೆ ಸಮಾಧಾನ ಇಲ್ಲ. ಹ್ಞೂ ಸರಿಯಾ?
ಓಹೋ, ಕೂತ್ಕೋ. ಯಾಕೆ ಈಗ ಹೋದಾಗ ಹೊಲ್ತಾವ ಹೇಳ್ ಕಳ್ಸೋದ ಅಣ್ಣ? ಮೊದಲೇ ಹೇಳುವೆ ಈ ಮಾತೆ, ಮೊದಲು ಹೇಳುವಪ್ಪ ನೀನು ಈ ಮಾತೆ. ಮೊದಲು ಚೆನ್ನಾಗದೆ ಅಂತ ಹೇಳ್ಬಿಟ್ಟು ಈಗ ಹೊಲ್ತ ಕೊಟ್ಟು ಬಂದ್ಬಿಟ್ಟು ಅವ್ನು ಹೇಳ್ ಕಳ್ಸೋದ? ಅಬ್ಬ, ನೀನು ಅವ್ನ ಮಾತು ನಂಬೇಡ ನೀನು. ನಾನು ಹೇಳ್ತೀನಿ ಕೇಳು, ನೀನು ಅರ್ಥ ಮಾಡ್ಕೊ ಸರಿಯಾಗಿ ನೀನು. ಅಣ್ಣ ಖರ್ಚು ಮಾಡ್ಬೇಕಾದ್ರೆ ದುಡ್ಡ ಸಿಟಿಗಾದ್ರೆ ವರದಕ್ಷಿಣೆ ಕೊಡ್ಬೇಕಾಯ್ತದೆ, ಹೆಚ್ಚಾಗಿ ಚಿನ್ನ ಒಡವೆ ಕೊಡ್ಬೇಕಾಯ್ತದೆ ಅಂತ ಅಂತಿರೋದು, ಸರಿಯಾ? ನೀನು ಸುಮ್ಮನೆ ಇರು ನೀನು, ನಿನ್ಗೆ ಗೊತ್ತಾಕಿಲ್ಲ ನಿನಗೆ. ಒಳ್ಳೆ ದಡ್ಡ ದಡ್ಗಾಡ್ವೆ ನೀನು, ಏನು ಅನ್ಕೊಬಿಟ್ಟಿದೀ? ಹ್ಞೂ, ಅವನು ಎರ್ತಿ ಬಸ್ರಾದ ತಕ್ಷಣ ನಾನು ಕೊಟ್ಟು ಮಾತೇ ಬಿಟ್ಟ ಗೊತ್ತಾ? ಆಗ ಮೊದ್ಲಿಗೆ ನನ್ನ ತಂಗಿ ನನ್ನ ತಂಗಿ ನನ್ನ ತಂಗಿ ಅಂತ ಅಷ್ಟು ಆಸೆ ಮಾಡ್ತಿದ್ದನು.
ಈಗ ಯಾವ್ಯಾವ ಥರದಲ್ಲಿ ಆಡ್ತಾನೆ ಗೊತ್ತಾ ಮನೆ ಒಳಗೆ? ನಿನಗೇನು ಗೊತ್ತು? ನಿನ್ಗೇನು ಗೊತ್ತಪ್ಪ? ಸುಮ್ ಕೂತ್ಕಪ್ಪ ನೀನು, ನಿನ್ನ ತಲೆಗೆಡ್ಸ್ಕೊಬೇಡ ನೀನು. ನೋಡಪ್ಪ, ನೀನು ಯಾರು ಹೇಳಿದ್ರು ಅಷ್ಟೇ, ಮಾಡಿದ್ರೆ ನಂಗೆ ಮಾಡಲಿ, ಇಲ್ಲ ನಾನು ಬೇರೆ ಕಡೆ ಕಾಯ್ಕಿಲ್ಲ ನಾನು ಕಣಪ್ಪ, ಆಯ್ಕೆ ನಾನು ಬೇರೆ ಕಡೆಗೆ ನಾನು. ಅಷ್ಟು ಚೆನ್ನಾಗಿರೋ ಬದುಕು ಬಾಳು. ಅವು ಹೇಳಿ ನೀವು TV ಇದ್ದದಂತೆ, ಗ್ಯಾಸ್ ಇದ್ದದಂತೆ, ಡೈನಿಂಗ್ ಟೇಬಲ್ ಇದ್ದದಂತೆ, ಆಮೇಲಿಂದ ಎಲ್ಲ ಬೇಕಾದಂಗೆ ವಾಷಿಂಗ್ ಮಿಷಿನು, ಫ್ರಿಜ್ಜು ಎಲ್ಲ ಇದ್ದದಂತೆ. ಅಂತ ತಕ್ಕ ಮಾಡ್ದಾನೆ ಇನ್ನೆಲ್ಗೆ ಮಾಡ್ಯಾರಿ? ಕೆರೆಗೋಗಿ ಬಟ್ಟೆ ಒಗಿಬೇಕಾ ನಾನು? ಕೆರೆಗೋಗಿ ಪಾತ್ರೆ ಬೆಳಗ್ಬೇಕಾ? ಆಗ ನಿನ್ಗೆ ಸಮಾಧಾನ ಆಯ್ತದೆ. ಓ ಮಗನ ದುಡ್ಡು ಉಳ್ಕೊಳ್ಳಿ ಅಂತ ಹಂಗಂತಿದೀಯೇನೋ ನೀನು? ನಿನ್ನ ಬುದ್ಧಿ ನನಗೆ ಗೊತ್ತಿಲ್ವಾ? ಹ್ಞೂ, ಹೆಂಗೆ ಬುದ್ಧಿ ಕಲ್ತಿದಿ ಅಂದ್ಬಿಟ್ಟು. ಸರಿ, ನೀನು ಕಣಪ್ಪ, ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನುವೇ. ಹ್ಞೂ, ಬೇಡ, ಮಾಡಿದ್ರಲ್ಲಿ ಮಾಡಲಿ, ಇಲ್ದ ನಾನು ಮದುವೆ ಹಾಕಿಲ್ಲ ನಾನು.
ಅಯ್ಯೋ ದಡ್ಡ ಬಡಿದೆ, ಅಯ್ಯೋ ನಿನಗೇನು ಬುದ್ಧಿ ಇಲ್ವಾ ನಿನಗೆ? ಹೇಳಿದ್ರೆ ತಲೆಗೆ ಹೋಯ್ತಲ್ಲ ನಿನಗೆ. ಯಾಕೆ ನಿನ್ನ ಬೇರೆ, ನೀನೇನು ಬೇರೆ ಹುಟ್ಟಿರೋದ? ನನಗೆ ಹುಟ್ಟಿರೋದು ನೀನುವೇ, ಅವನು ಅಷ್ಟೇ. ಒಳ್ಳೆ ಸುಮ್ಮನೆ ನನಗೆ ವಾಪಸ್ ಬೇಡ ನನಗೆ ಮಗ. ನನಗೂ ಇಷ್ಟ ಇಲ್ಲ, ಅಣ್ಣಗೂ ಇಷ್ಟ ಇಲ್ಲ, ನಿಮ್ಮ ಅವ್ವನ ಇಷ್ಟ ಕಟ್ಕೊಂಡು ಆಯ್ತಾ ಇದೆಯೇ ಅವ್ನು ಬೋಸ್ ಹೋಗೋದು ನನಗೇನು. ನಾವು ಯಾಕೆ ಹೇಳಿದ್ದು ನನ್ನ ಮಗಳು ಚೆನ್ನಾಗಿರಲಿ, ಅಯ್ಯೋ ನಾಳೆ ದಿವಸಕ್ಕೂ ನಾವೇ ಕಣ್ಣಲ್ಲಿ ಕಣ್ಣಲ್ಲಿ ನೋಡ್ಬೇಕಲ್ಲ ಅಂತ ಹೇಳ್ತಿರೋದು. ಇದ್ರ ಮೇಲೆ ಕೇಳೋದು ಬಿಡೋದು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು, ಅದಕ್ಕೆ ನಾವೇನು ಮಾಡೋಕ್ಕಾಗದು? ನಾವು ಯಾಕೆ ಹೇಳೋದು ನಮ್ಮ ಅಪ್ಪ ಅಂತ ಅರ್ಥ ಮಾಡ್ಕೊಳ್ದೋದ್ಮೇಲೆ ಸುಮ್ಮನೆ ನಾವು ಹೇಳಕ್ಕೆ ಮಾತಾಡಿರೋ ಪ್ರಯತ್ನ. ಹೋಗು, ಏನಾದ್ರು ಮಾಡ್ಕೋಗು, ನಮಗೇನು ನಿಮ್ಮ ಇಷ್ಟ ಬಂದಾಗ ಮಾಡ್ಕೊಳ್ಳಿ, ನಮಗೇನು. ಅವ್ನ ಮಾತು ಕಟ್ಕೊಂಡು ಕುಣಿತಾ ಇದೆಯೇ, ಒಂದಲ್ಲ ಒಂದು ದಿವಸ ಕಣ್ಣು ಬಾಯಿ ಬಿಡ್ಬೇಕಾಯ್ತದೆ, ಹುಷಾರು.
ಓ ಅತ್ತೆ ಬಂದ ಸಾಪಾಕಕ್ಕೆ ಬಂದಪ್ಪ ನೀನು. ಎಲ್ಲಾರೇ ಒಳ್ಳೇದಾಲಿ ಅಂತ ಹೇಳ್ತಲ್ಲ ನೀನು, ನಿನ್ನ ಬಾಯಲ್ಲಿ ಬತ್ತಿಲ್ಲ ನೋಡಿ ಹೆಂಗ್ ಮಾತಾಡ್ತಾ ಇದೀನಿ ನೀನು. ಯಾಕೆ ಅಕ್ಕಪಕ್ಕದವ್ರು ಮನೆಯವರು ಬರಂಗೆ ಅಲ್ವಾ ಮನೆಗೆ? ಯಾಕೆ ಬರ್ತಿತ್ತಿಲ್ಲ ನಮ್ಮ ಮನೆಗೆ ಬರಕಿಲ್ಲ ಅವ್ರು ಇವರು? ಈಗ ಅಣ್ಣ ಅವನೇ, ಅದಕ್ಕೆ ಅವ್ರು ಇವರು ನಮ್ಮ ಮನೆಗೆ ಬರಕಿಲ್ಲ ಅಲ್ವಾ? ಗಂಡಸರ ಅವ್ರು ಏನ್ಬಿಟ್ಟು ಬರಕಿಲ್ಲ. ಹಂಗೆ ಎಲ್ಲ ಬಂದಿರ್ಬೇಕು ಸಹಾಯ ಮಾಡಕ್ಕೆ. ಯಾಕಂತ ಕೆಟ್ಟ ದೃಷ್ಟಿಯಲ್ಲಿ ನೋಡ್ಬೇಕು? ಯಾರು ಹಂಗಿದ್ರೆ ಮನೆಗೆ ಇಲ್ಲಿಗೆ ಹೆಣ್ಣು ನೋಡಕ್ಕೆ ಕರ್ಕ ಬರ್ತಿದ್ರ? ಒಳ್ಳೆ ಚೆನ್ನಾಗಾಡ್ತೀಯೇ. ಯಪ್ಪ, ಸುಮ್ಮನೆ ನೀನು ನನಗೆ ಇದು ಮಾಡಬೇಡಿ ನೀವು, ನನಗೆ ಗೊತ್ತು ಕಣಪ್ಪ, ನಿಂದೇನು ಉದ್ದೇಶ ಅಂತ ನಂಗೆ ಚೆಂದಾಗಿ ಗೊತ್ತು ಆಯ್ತಾ. ನೀನು ಮಗನಿಗೆ ದುಡ್ಡು ಉಳ್ಕೊಳ್ಳಿ, ಅವ್ರಿಗಾರೆ ಸಿಟಿಯವ್ರಿಗೆ ವರದಕ್ಷಿಣೆ ಜಾಸ್ತಿ ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಹಂಗೆ ಆಡ್ತಾ ಇದ್ದೀರಿ. ಅವ್ರು ಅಪ್ಪನ ಮಗನ ಅಂತ ನಂಗೆ ಚೆನ್ನಾಗಿ ಗೊತ್ತು ನೋಡು. ನನ್ನ ತಂಗಿ ಮದುವೆ ಆಗತ್ತಕ್ಕೆ ನೋಡಕ್ಕೆ ಹೋಗ್ಬೇಕು ಗಂಡು ಮನೆ ಅನ್ನೋದು ಜ್ಞಾನ ಇಲ್ದಾನೆ ನಿನ್ನ ಮಗ ಹೋಗ್ನೇ ಇಲ್ಲ. ನಿಮ್ಮಿಬ್ಬರನ್ನೇ ಕಳ್ಸಿದ್ರು ಅಲ್ಲೇ ಅರ್ಥ ಮಾಡ್ಕೋ, ಅವ್ನ ಮನ್ಸಲ್ಲಿ ಎಷ್ಟು ವಿಷ ತುಂಬ್ಕೊಂಡವ್ ನಿನ್ನ ಮಗ ಅಂತ. ಸರಿಯಾ? ಸುಮ್ಮನೆ ಯಾಕಪ್ಪ ಮಾತಾಡಿಯ ನೀನು? ಮಗನ ಪರ ವಹಿಸ್ಕೊಂಡ್ ಬಂದ್ಬಿಡ್ತೀಯ ನೀನು ಊರು ಮುಂದಾಗಿ. ಇದೊಳ್ಳೆ ಸರಿ ಕಣಪ್ಪ ನಿಂದುವೆ.
ಅಯ್ಯೋ ನಾನು ಯಾವ ಪರ ವಹಿಸ್ಕೊಂಡು ಯಾಕೆ? ಅವ್ನು ಬೇರೆ ನೀನು ಬೇರೆಯವ, ಇದು ಯಾಕೆ ಲೈನ್ ಮಾತಾಡಿಯೇ ನೀನು ಮಗ? ಅಯ್ಯೋ ಕಾಣೆ ಕಣವತ್ತಾಗೆ ಏನಾರು ಮಾಡ್ಕೊ. ನಾನು ನಿನ್ನ ತಿಳುವಳ್ಕಸ್ತೆ, ವಿದ್ಯೆವಂತೆ, ಓದಿದೀಯೇ, ಬುದ್ಧಿ ಅದೇ ಅನ್ಕೊಂಡಿದ್ದೆ. ನಿಂಗೆ ಅಯ್ಯೋ ಬಿಡು ಬಿಡು, ಏನ ನಿನ್ನ ಬುದ್ಧಿ ನನಗೆ ಒಂಚೂರು ಹಿಡಿತಿಲ್ಲ ಕಣ. ಯಾಕೆ ಹೇಳೋಣ ನಮ್ಮ ಅಪ್ಪ ಅನ್ನೋದು ನಾವು ಅರ್ಥ ಮಾಡ್ಕೊಳಕ್ಕಿವಲ್ಲ ನೀನು, ಹಿಂಗೆ ಆಡ್ತೀರ ಹಿಂಗೆ ಸರಿಯಾ ನೀನು? ಅಯ್ಯೋ, ಹೋಗು ಏನಾರು ಮಾಡ್ಕೋಗು, ನಿಮ್ಮ ಅವ್ವ ಹೇಳ್ತವೆ ಕುಣಿಯೋಗು, ಕುಣ್ಕೊಂಡು ಕುಣ್ಕೊ ಮದುವೆ ಆಗು, ನಮಗೇನು.
ಅಪ್ಪ, ನನಗೆ ನಮ್ಮ ಅವ್ವ ಹೆಂಗೆ ಹೇಳ್ತದೆ ಹಂಗೆ ಕಣಪ್ಪ ನಾನು ಕೇಳೋದು. ನೀನು ನನ್ನ ಆಸೆ ಮಾಡಿದ್ರೆ ನಾನು ಕೇಳೋದು ನಿನಗೆ ಏನು ನಿನ್ನ ಮಗನ ಆಸೆನೇ ಹೊರ್ತು ನಮ್ಮ ಆಸೆ ಅಲ್ಲ. ಅಲ್ಲ, ನಿನ್ನ ಮಗ ಎರ್ತಿಯ ಕೊಸಮ್ ತಗೊಂಡಾಗ ಅಪ್ಪನ ಮನೆ ಬಿಟ್ಬಿಟ್ಟು ಬಂದ್ನಲ್ಲ, ಇಲ್ಲೇನು ಕಡ್ದು ಕಟ್ಟೆ ಆಗ್ತಿದ್ಲ, ಏನು ಮಾಡ್ತಿದ್ಲು? ಆವತ್ತಿಂದ ಬಸ್ರಿ ಅಂತ ಕರ್ಕ ಬಂತಾವಿಂದನೂ ಒಂದು ಈಚೆ ಕಡ್ಡಿ ತೆಗ್ದು ಆಚೆ ಕಡ್ಡಿ ಮಡಗಿತಿಲ್ಲ, ಒಂದು ಲೋಟ ತೊಳೆದಿತ್ತಿಲ್ಲ, ಒಂದು ತಟ್ಟೆ ತೊಳೆದಿತ್ತಿಲ್ಲ, ಒಂದು ಬೆಳಗ್ತಿತ್ತಿಲ್ಲ, ಒಂದು ತೊಳೆತಿತ್ತಿಲ್ಲ, ಒಂದು ಬಟ್ಟೆ ಒಗಿತಿತ್ತಿಲ್ಲ. ಯಾಕೆ ಅವ್ವರು ನಾನು ನೋಡ್ಕೊತಿತ್ತಿಲ್ವ, ಮಾಡ್ತಿತ್ತಿಲ್ವಾ? ಏನು ಅವಳಿಗೆ ಹಿಂಸೆ ಕೊಟ್ಟಿದ್ವಾ? ತಗೊಂಡೋಗಿ ಬಿಟ್ಬಿಟ್ಟು ಬರೋಂಥದ್ದೇನಿತ್ತು ನಿನ್ನ ಮಗ? ಇಲ್ಲಿ ಏನು ಕಡ್ದು ಕಟ್ಟೆ ಆಗ್ತಿದ್ಲ, ಏನು ಮಾಡ್ತಿದ್ಲು? ಎಲ್ಲರೇ ನನ್ನ ತಂಗಿ ಮದುವೆ ಆಯ್ತವಳೆ, ಅವಳು 4 ದಿವಸ ನಿಮ್ಮದೇ ಇರಲಿ, ಅಡುಗೆ ಮಾಡ್ಕೊಂಡಿರು ಅಂತ ಹೇಳ್ದಾನೆ ಬಿಟ್ಟು ಎರ್ತೀಯ ತಗೊಂಡೋಗಿ ತಗೊಂಡೋಗಂಗ ಅಪ್ಪನ ಮನೆ ಬಿಟ್ಟು ಬಂದಲ್ಲ ನಿನ್ನ ಮಗ ಜ್ಞಾನಿ ತಿತ್ತಿಲ್ವಾ? ಅವನು ನಮಗೆ ಒಳ್ಳೇದು ಬಯಸ್ತಾನೆ ಅಂತ ನಾವು ಹೆಂಗಪ್ಪ ನಂಬೋದು? ನಾನು ಯಾವುದೇ ಕಾರಣಕ್ಕೂ ನಂಬಕ್ಕಿಲ್ಲ. ನಾನು ಏನಾರು ಮಾಡ್ಕೊಳ್ಳಿ, ನನ್ಗೆ ಬೇಡವೇ ಬೇಡ. ನಮ್ಮವ್ವ ಯಾರಿಗೆ ಹೇಳ್ತದೋ, ಯಾರು ತೋರಿಸ್ತದ ಅವ್ರಿಗೆ ನಾನು ಆಗೋದು. ಬೇಕಾದ್ರೆ ಆದಿಲ್ ಹೋಗೋರು ತೋರಿಸ್ಲಿ, ನಾನು ಅವ್ರನ್ನೇ ಕಟ್ಕೊಳ್ಳೋದು. ನನಗೆ ನಮ್ಮ ಅವ್ವನ ಮೇಲೆ ಬಿಟ್ಟರೆ ನಿನ್ನ ಮೇಲೂ ನಂಬಿಕೆ ಇಲ್ಲ, ನಿನ್ನ ಮಗನ ಮೇಲೂ ನಂಬಿಕೆ ಇಲ್ಲ.
ಓ ಬುಡ್ಲ ಬುಡ್ಲ ಬಿಡವ, ಸಾಕು. ಇದೊಂದು ಮಾತು ಬೇಕಾಗಿತ್ತು. ನನ್ನ ಮೇಲೂ ನಂಬಿಕೆ ಇಲ್ಲ, ನಿಮ್ಮ ಅಣ್ಣನ ಮೇಲೂ ನಂಬಿಕೆ ಇಲ್ಲ ಅಲ್ವಾ? ನಿನ್ನ ನಂಬಿಕೆ ಇರೋದು ನಿಮ್ಮ ಅವ್ವನ ಮೇಲೆ. ಆಯಿತು ಬಿಡು. ಹಾಂ ಆಯಿತು, ಇದು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದವ, ನಾವೇನು ಮಾಡಂಗಿಲ್ಲ ಆಯಿತಾ? ತಲೆಗೆಡ್ಸ್ಕೊಬೇಡ. ನಿಮ್ಮವ್ವ ಹೆಂಗೆ ಹೇಳ್ತಾಳೋ ಹಂಗೆ ಕೇಳು. ಈಗ ನನ್ನ ಮಗ ಏನೋ ಮದುವೆ ಮಾಡೋಕ್ಕಿಲ್ಲ ಅಂತ ಹೇಳಿಲ್ಲ ಕಣವ, ಮಾಡೋಕ್ಕಿಲ್ಲ ನಾನು, ನನಗೆ ಯಾಕೆ ಅಂತ ಅಂದಿಲ್ಲ ನನ್ನ ಮಗ. ಅದು ಯಾಕೆ ಇಲ್ದೋದು ಮಾತಾಡಬೇಕು, ಇರೋದು ಮಾತಾಡಬೇಕು. ಇವತ್ತಿನ ಕಾಲದಲ್ಲಿ ಇಲ್ದೋದೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ಹ್ಞೂ ಆಯಿತು ಬಿಡು, ನಿನ್ನ ಇಷ್ಟ. ನಿನ್ಗೆ ಹೆಂಗೆ ಬೇಕೋ, ಎಲ್ಲಿ ಮದುವೆ ಆಗಬೇಕು ಅನ್ಸ್ತದ ಆಗು. ನಿಮ್ಮ ಅವ್ವನ ಬಿಟ್ಟಿದ್ದು ನಿನಗೆ ಬಿಟ್ಟಿದ್ದು. ನಾಳೆ ದಿವ್ಸಕ್ಕೂ ಹೇಳ್ತೀನಿ ಕೇಳ್ಕೊ, ಹಂಗಾಯ್ತು ಹಿಂಗಾಯ್ತು ಅಂತ ನಮ್ಮ ತಗ ಬಂದು ನೀನು ಒಪ್ಸಂಗಿಲ್ಲ, ತಿಳ್ಕೊಬಿಡು. ಬರೋ ಕಷ್ಟ ಸುಖ ಅನ್ಭವಿಸ್ಕೊಂಡು ಗಂಡ ಮನೆ ಇರಬೇಕು ಹೊರ್ತು ನೀನು ಹಂಗೆ ಹಿಂಗೆ ಹಂಗಾಯ್ತು ಹಿಂಗಾಯ್ತು ಅಂತ ಬಂದು ನಿಂತ್ಕೊಳ್ಳಂಗಿಲ್ಲ. ಹೇಳ್ತೇವ್ನಿ, ಅವತ್ತು ಹೇಳ್ತೀನಿ ನಿನ್ಗೆ ಸರಿಯಾಗಿ ಮಕ್ ಕೊಡ್ದಂಗೆ. ಈಗಲೆಲ್ಲ ಮಾತಾಡೋದು ಅವತ್ತಿಗೆ ಮಾತಾಡ್ತೀನಿ. ನಮ್ಮ ಮಾತ ಕೇಳ್ಕೊಂಡು ನಾವು ತೋರ್ಸತಕ್ಕಾದ್ರೆ ಬಚಾವು, ಇಲ್ವಾ ನಿಮ್ಮ ನಿಮ್ಮ ಮನೆ ಬರ ನೀವು ಅನ್ಭವಿಸ್ಕೊಂಡು ಇರ್ಬೇಕಾಯ್ತದೆ.
ಓಹೋ, ಸಾಪ ಆಗ್ತಿದ್ಯಾ? ಸಾಪವ ಹಂಗೆ ಅಲ್ಲಿ ನಮ್ಮ ಮಾತು ಕೇಳ್ದಂಗೆ ಆಯ್ತವಳೆ ಅಂತ. ನಿನ್ನ ಬುದ್ಧಿ ಏನೋ ನನಗೂ ಚೆನ್ನಾಗಿ ಗೊತ್ತು. ನೀನು ಏನಿದ್ರು ನೀನು ನಿನ್ನ ಮಗನ ಕಡೆಗೆ ಹೊರತು ನಮ್ಮ ಕಡೆಕಲ್ಲ. ನಾನು ಭಾಳ ಪರೀಕ್ಷೆ ಮಾಡಿ ನೋಡಿ ನಿನ್ನ. ನೀನು ಹೊಸ್ದಾಗಿ ಹೇಳ್ಬೇಕಾಗಿಲ್ಲ. ಹೋಗು, ಸಾಕು ಸಾಕು, ಹೋಗಪ್ಪ ಹೋಗು. ಅದೇನೋ ಕಾಣಪ್ಪ, ನಾನು ಕಂಡ್ರೆ ಹಾಕಿರಲ್ಲಪ್ಪ ನಿನಗೆ. ಹೆಂಗೋ ನನ್ನ ಮಗಳು ಸಿಟಿಗೆ ಸೇರ್ಕೊತಾಳೆ, ಒಳ್ಳೆ ಕಡೆಗೆ ಮದುವೆ ಆಯ್ತಾಳೆ ಅನ್ನೋ ಖುಷಿನೇ ಮಕ್ಕಳಿಲ್ವಲ್ಲ ನಿಮಗೆ? ಅವ್ವ ಶಿವನೇ ಭಗವಂತ, ಅದೇನೋ ಕಾಣಕನಪ್ಪ, ಅದೇನೋ ಅದೇನಂತ ನಾವೇನು ಹೇಳಂಗಿದ್ದದು, ಏನು ಹೇಳಂಗಿದ್ದದು? ಅಯ್ಯೋ ಭಗವಂತನೇ.
ಹೇಳಿದ ಮಾತು ಕೇಳಕ್ಕಿಲ್ಲ. ನಿಮ್ಮ ಇಷ್ಟ ಹೆಂಗೆ ಬರ್ತದಂಗೆ ಮಾಡ್ಕೋಗಿ, ನಮಗೇನು.
ಸುಮ್ಮನೆ ಹೋಗೀಗ ಎದ್ದಿ, ನನಗೇನು ಹೇಳಕ್ ಬರ್ಬೇಡ.
ಬೇಡ ಹೋಗವ, ಹೋಗು. ನಾನು ಯಾಕೆ ಹೇಳಕ್ಕೆ ಬರೋನೆ? ನಿನ್ನ ಇಷ್ಟ ಹೆಂಗೆ ಬರ್ತದಂಗೆ ಮಾಡ್ಕೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.